ಆತ್ಮೀಯರೇ ನಮಸ್ಕಾರ. ನಾನು doctor Chakrayogi Guruji, Chakrayoga foundation, JP Nagar, Bengaluru. ಆತ್ಮೀಯರೇ, ಪ್ರತಿಯೊಬ್ಬರಲ್ಲೂ ಒಂದು ಕನಸಿದೆ, ನನ್ನ ಮಕ್ಕಳನ್ನು ನಾನು ಚೆನ್ನಾಗಿ ಬೆಳೆಸಬೇಕು. ತಂದೆ ತಾಯಂದಿರು ಬಾಲ್ಯದಿಂದ ಮಕ್ಕಳನ್ನು ಚೆನ್ನಾಗಿ ಬೆಳೆಸಿದ್ರೆ ಆ ಮಕ್ಕಳು ದೇಶದ ಮತ್ತು ವಿಶ್ವದ ಶ್ರೇಷ್ಠ ಪ್ರಜೆಗಳಾಗೋದ್ರಲ್ಲಿ ಎರಡು ಮಾತಿಲ್ಲ. ಇದು ಕನಸು ನನಸಾಗಬೇಕಂದ್ರೆ ನೀವು ಎಫರ್ಟ್ ಹಾಕಬೇಕು. ತಂದೆ ತಾಯಂದಿರು ಈಗಲಿಂದನೇ ಸ್ಟಾರ್ಟ್ ಮಾಡಬೇಕು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ, ಕೇಳಿದಿರ ಗಾದೆ. ಗಿಡವಾಗಿ ಬಗ್ಗದ್ದು ಗಿಡವಾಗಿದ್ದಾಗಲೇ ಬಗ್ಗಿಸಿದ್ರೆ ಅದು ನೇರವಾಗಿ ಬೆಳೆಯುತ್ತೆ. ಅಕಸ್ಮಾತ್ ನೀವು ಹಾಗೆ ಬಿಟ್ಟುಬಿಟ್ರೆ ಆ ಒಂದು ಗಿಡ ಹಾಗೆ ಹಿಂಗೆ ಆ ಟೊಂಗೆಗಳೆಲ್ಲ ಆ ಕಡೆ ಈ ಕಡೆ ಬೆಳಗಿ ಮರ ಒಂದು ದಿವಸ ಕಡಿಬೇಕಾಗಿ ಬರುತ್ತೆ. ಯಾಕೆಂದರೆ ಮನೆಗೆ ಅಡ್ಡ ಆಗುತ್ತೆ ಅಥವಾ ದಾರಿಗೆ ಕರೆಂಟ್ ಪೋಲ್ಗೆ ಅಡ್ಡ ಆಗುತ್ತೆ, ಅದನ್ನು ಕಡಿದು ಬಿಡ್ತಾರೆ, ಮರಕ್ಕೇನೋ ಕಡಿದು ಬಿಡ್ತಾರೆ. What about our childrens? ನಮ್ಮ ಮಕ್ಕಳ ಗತಿ ಏನು? ಕಡಿಲಿಕ್ಕಾಗಲ್ಲ. ಯಾಕೆ ಅಂದರೆ ನಮ್ಮ ಮಕ್ಕಳು ಅಡ್ಡದಾರಿಗೆ ಹೋಗಿರ್ತಾರೆ, ಆದರೂ ನಮ್ಮ ಮಕ್ಕಳು ನಮಗೆ ಮುದ್ದು ಮುದ್ದು ಅಂತ ಮುದ್ದು ಮುದ್ದಾಗಿ ಬೆಳೆಸ್ಬಿಡ್ತೀವಿ. ಅದು ಆ ಮುದ್ದು ಬೆಳೆಸುವಂಥ ಮಕ್ಕಳಿಗೆ ಸಮಸ್ಯೆಗಳು ಸಿಕ್ಕಾಕೊಡ್ತಾರೆ. ನಮ್ಮ ಮಕ್ಕಳು ಬಂಗಾರನೇ, ಡೈಮಂಡೇ, ಚಿನ್ನನೇ, ಪ್ಲಾಟಿನಮ್. ಆದರೆ ಎದುರುಗಡೆ ಬರುವಂಥ ಬೇರೆ ಮಕ್ಕಳ ಸಹವಾಸ ನಮ್ಮ ಮಕ್ಕಳ ಜೀವನ ಹಾಳು ಮಾಡ್ಬೋದು. ನಮ್ಮ ಮಕ್ಕಳು ನಾವು ಶುದ್ಧರಾಗಿ ಶುದ್ಧರಾಗಿ ಮಾಡಬೇಕು ಅಂದರೆ ತಂದೆ ತಾಯಂದಿರು ಅಂತರಂಗದಲ್ಲಿ ಈ ಶುದ್ಧತೆಯನ್ನು ಬೆಳೆಸ್ಕೋಬೇಕು. ಸುಮ್ಮನೆ ಹೇಳಿದ್ರೆ ಏ ನೀನು ಅದು ಮಾಡಬೇಡ, ಇದು ನೋಡಬೇಡ, ಈ cinema ನೋಡಬೇಡ, ಫ್ರೆಂಡ್ ಜೊತೆ ಸೇರಬೇಡ, ಅದೆಲ್ಲ ಒಂದು ದಿವಸ ತಾತ್ಕಾಲಿಕ ಶಮನ. ಕೇಳ್ತಾರೆ, ಓಕೆ ಆಯಿತು ಅಪ್ಪ ಅಪ್ಪ ಅಮ್ಮ ಅಂತ ಎದುರ್ಕೊಂಡು ಒಂದು ಸ್ವಲ್ಪ ದಿವಸ ಕೇಳ್ತಾರೆ. 10 ವರ್ಷದವರು, what about after 10 years, 10 ವರ್ಷದ ನಂತರ ನಿಮ್ಮ ಮಕ್ಕಳು ನಿಮ್ಮ ಕೈ ಮಾತು ಕೇಳಲ್ಲ. ಬರೆದಿಟ್ಕೋಬೇಕು ನಾವು ತಂದೆ ತಾಯಂದಿರು. ಇವತ್ತಿನ ಮಕ್ಕಳು ಆ ಥರ ಸ್ಪೀಡಲ್ಲಿದ್ದಾರೆ. AI ಕಾಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲ ಇದು, ಅಷ್ಟು ಫಾಸ್ಟ್ ಇದ್ದಾರೆ ಮಕ್ಕಳು. ಅಂಥ ಮಕ್ಕಳಿಗೆ ನೀವೇನಾದ್ರು ಸರಿಯಾದ ಒಂದು ಜ್ಞಾನವನ್ನು ಕೊಡಬೇಕಂದ್ರೆ ತಂದೆ ತಾಯಂದಿರು ಎಚ್ಚೆತ್ಕೋಬೇಕು. ನಿಮ್ಮ ಅಂತರಂಗದಲ್ಲಿ ಶಕ್ತಿಗಳನ್ನು ಈಗಲೇ ನೀವೇ ತುಂಬ್ಕೋಬೇಕು ಫಸ್ಟು. ಯಾವ ಅಂತರಂಗದ ಶಕ್ತಿ? ಅಮೃತ ಸಮಾನವಾದ 7 ಶಕ್ತಿ ಕೇಂದ್ರಗಳು ನಿಮ್ಮೊಳಗಿದೆ. ನೀವು ಅಮೃತ ವರ್ಷಣಿಯನ್ನು ಮಕ್ಕಳ ಮೇಲೆ ಸುರಿಬೇಕು. ತಾಯಿ ಗರ್ಭದಿಂದನೇ ಪ್ರಾರಂಭ ಮಾಡಿದ್ರೂ ತಪ್ಪೇನಿಲ್ಲ. ಗರ್ಭ ಸಂಸ್ಕಾರ Chakrayoga ಅಂತ ನಾವು ಹೇಳ್ಕೊಡ್ತಾ ಇದ್ವಿ. ನೀವು ಚಿಕ್ಕ ವಯಸ್ಸಿನ ಮಗುವಿಂದನೇ ಈ ಜ್ಞಾನವನ್ನು ಕೊಟ್ಟರೆ ನಿಮ್ಮ ಮಕ್ಕಳು ಅಡ್ಡದಾರಿ ಹೋಗೋದಿಲ್ಲ, ಕೆಟ್ಟ ಗುಣಗಳ ಕಡೆ ಬಲಿ ಆಗೋದೇ ಇಲ್ಲ. ಈ ದೇಶದ ಶ್ರೇಷ್ಠ ಪ್ರಜೆಗಳಾಗ್ತಾರೆ, ಕುಟುಂಬದ ಶ್ರೇಷ್ಠ ಪ್ರಜೆಗಳಾಗ್ತಾರೆ. ಇದನ್ನು ಬರೆದಿಟ್ಕೋಬೋದು ಡೈರಿನಲ್ಲಿ. ಇದು ಪ್ರಾರಂಭನೇ ಬೇಕಾಗಿರೋದಲ್ಲ ಅಲ್ಲಿ ತಂದೆ ತಾಯಂದಿರು. ನಮ್ಮ ಮಕ್ಕಳನ್ನು ಒಳ್ಳೆಯವರಾಗಿ ಬೆಳೆಸಬೇಕು ಅಂದರೆ ನೀವು ಈಗಲಿಂದನೇ ಕನಸು ಕಾಣಿ. ತಾಯಿ ಗರ್ಭದಿಂದ ಹುಟ್ಟಿದ ಕೂಡಲೇ ಮಗುವಿನ ಕಡೆ ಗಮನ ಕೊಡಿ, ತಾಯಿ ಗರ್ಭದಿಂದಲೇ ಗಮನ ಕೊಡಿ. ಅದು ಬೆಳೆದು ಒಂದು 10 ವರ್ಷ 15 ವರ್ಷದವರೆಗೂ ಅದನ್ನು ಪಾಸಿಟಿವ್ ಆಗಿ ಎಲ್ಲ ಆಟಗಳಾಡಲಿ, ಎಲ್ಲ ಚೆನ್ನಾಗಿ ಚಟುವಟಿಕೆ, ನಿಮ್ಮ ಗಮನ ಅದರ ಮೇಲಿರಲಿ. ನೀವು ಈ ಜ್ಞಾನವನ್ನು ಕೊಡಿ. ಅಂತರಂಗವನ್ನು ಪ್ರತಿದಿನ ಜೊತೇಲಿ ಕೂತ್ಕೊಂಡು ಅಭ್ಯಾಸ ಮಾಡಿಸಿ. ಏಯ್ ನೀನು ಓದ್ಕೊಳ್ಳೋ, ನೀನು ಅಭ್ಯಾಸ ಮಾಡೋ, ಈ ಮಂತ್ರ ಹೇಳೋ, ಈ ತಂತ್ರ ಹೇಳೋ, ದೇವ್ರಿಗೆ ಕೈ ಮುಗಿಯೋ, ಪೂಜೆ ಮಾಡೋ. ಮಗು ಮಾಡಲ್ಲ. ನಿಮಗೆ ಎದುರ್ಕೊಂಡು ಒಂದಷ್ಟು ದಿವಸ ಮಾಡುತ್ತಷ್ಟೇ ಹೊರತು ಕಂಟಿನ್ಯೂ ಆಗಿ ಆ ಎನರ್ಜಿ ತೊಗೊಳಕ್ಕಾಗಲ್ಲ. ನೀವು ಗಮನ ಕೊಡಬೇಕು, ನೀವು ಮಾಡಬೇಕು. ನೀವು ಮಾಡಿದ ಮಗು ಮಾಡುತ್ತೆ, ನಿಮ್ಮನ್ನು ಫಾಲೋ ಮಾಡುತ್ತೆ. ಹಾಗಾಗಿ ನೀವು ಜೊತೆ ಜೊತೆಗೆ ಕೂತ್ಕೊಂಡು ಮಾಡುವಂಥ ಸರ್ವಶ್ರೇಷ್ಠ ಒಂದು ವಿದ್ಯೆಯನ್ನು ನಿಮ್ಗೆ ಹೇಳ್ಕೊಡ್ತೀನಿ, ಸಪ್ತಮಂಡಲ ಯೋಗ ಅಂತ.
ಜೀವನವನ್ನು ಸಾಕ್ಷಾತ್ಕಾರ ಮಾಡ್ಕೋಬೋದು. ನಿಮ್ಮ ಅಂತರಂಗವನ್ನು ಮಗುವಿಗೆ ದಾರಿ ಎರಿಬೇಕು. ಪ್ರತಿಯೊಂದು ತಂದೆ ತಾಯಿ ಕನಸೇನು, ನನ್ನ ಮಗು ಚೆನ್ನಾಗಿರಬೇಕು, ನನ್ನ ಮಗುಗೆ ಒಳ್ಳೆ ಜಾಬ್ ಸಿಗಬೇಕು, ಎಜುಕೇಷನ್ ಚೆನ್ನಾಗಾಗಬೇಕು. ಕೋಟಿ ಕಟ್ಟಲೆ ಲಕ್ಷಾಂತರ ಕಟ್ಟಲೆ ನಾವು ಸುರಿತಾ ಇದ್ದೀವಲ್ವ, ಅದಕ್ಕೆ ಬೆಲೆ ಬೇಕಲ್ವ. ಆ ಮಗು ಒಂದು ಕ್ಷಣದಲ್ಲಿ ಹಾಳು ಮಾಡ್ಕೋಬೋದು. ಅಂಥ ಕೆಟ್ಟ ಸನ್ನಿವೇಶ ಇದೆ, ವಾತಾವರಣ ಇದೆ, ಸ್ನೇಹಿತರ ಆ ಥರ ಇದ್ದಾರೆ, ಆ ಥರ ವಸ್ತುಗಳಿದೆ, ಡ್ರಗ್ಸ್, ಸಿಗರೇಟ್ಸು, ಡ್ರಿಂಕ್ಸು ಏನು ಬೇಕಾದ್ರೆ ನಮ್ಮ ಮಕ್ಕಳು ಸುತ್ತಮುತ್ತ ಇದೆ. ಅದಕ್ಕೆ ಇನ್ನೊಂದು ಅಡಿಕ್ಟ್ ಆಗಿರೋದು ಮೊಬೈಲು ಅಡಿಕ್ಷನ್. ಇದೆಲ್ಲ ಬಂದರೆ ಮಕ್ಕಳ ಭವಿಷ್ಯ ಏನಾಗಬೇಕು? ಆ ಮಗು ಇದೆಲ್ಲದರ ನಡುವೆ ಇದ್ದರೂ ಶ್ರೇಷ್ಠ ವ್ಯಕ್ತಿಗಳಾಗಬೇಕಂದ್ರೆ ಈ ಅಂತರಂಗದಲ್ಲಿ ನೀವು ಶಕ್ತಿ ತುಂಬಲೇಬೇಕು. ಅದಕ್ಕೆ ಸಪ್ತಮಂಡಲ ಶಕ್ತಿಗಳು. ಫಿಸಿಕಲಿ ಸ್ಟ್ರಾಂಗ್ ಮಾಡ್ಬೋದು ನಿಮ್ಮ ಮಗುವನ್ನು. ಮಗು ನೀನು ಈ ಥರ ಸೋಲ್ಜರ್, ಈ ಥರ ಪೊಲೀಸ್ ಆಫೀಸರ್, ಈ ಥರ ಒಂದು ಶ್ರೇಷ್ಠ ವ್ಯಕ್ತಿ ನೀನು ಅಂತ ಅವನಿಗೆ, ಮಗಳಿಂದ ಹೆಣ್ಣು ಮಗಳಿಗಾಗಲಿ ಗಂಡು ಮಗಳಿಗಾಗಲಿ ಆ ಜ್ಞಾನವನ್ನು ಚಿಕ್ಕ ವಯಸ್ಸಿಂದ ತುಂಬ್ತಾ ಹೋಗ್ಬೇಕು. ಬರೀ ಮಾತಿಂದ ಮಾತ್ರ ಅಲ್ಲ, ಕೃತಿಯಿಂದನೂ ಆಗಬೇಕು. ಅದಕ್ಕೊಂದು ಎನರ್ಜಿ ತುಂಬಲಿಕ್ಕೂ ನಿಮಗೊಂದು ಟೆಕ್ನಿಕ್ ನಾನು ಹೇಳ್ಕೊಡ್ತೀನಿ. ಅಂತರಂಗದ ಶಕ್ತಿಯನ್ನು ಹೂವು ಅರಳಿಸ್ಕೊಳ್ಳೋದು ಹೇಗೆ? ಚಿಕ್ಕ ವಯಸ್ಸಲ್ಲಿ ಅದನ್ನು ಕಲ್ತ್ಕೊಂತಂದ್ರೆ ಯಾವತ್ತೂ ನೆಗೆಟಿವ್ ಕಡೆ ಹೋಗೋದೇ ಇಲ್ಲ. ಬರೆದಿಟ್ಕೊಳ್ಳಿ ಬೇಕಾದರೆ. ನಿಮ್ಮ ಮಗು ಯಾವತ್ತೂ ದಡ್ಡದಾರಿ ಹೋಗೋದಿಲ್ಲ. ಅದು ಗೊತ್ತಾಗುತ್ತೆ ಯಾವುದು ನೆಗೆಟಿವ್, ಯಾವುದು ಪಾಸಿಟಿವ್, ಯಾರು ಪಾಸಿಟಿವ್ ವ್ಯಕ್ತಿ, ಯಾರು ನೆಗೆಟಿವ್ ವ್ಯಕ್ತಿ ಎಲ್ಲ ಗೊತ್ತಾಗ್ಬಿಡುತ್ತೆ. ಆಫ್ಟರ್ 10 years also ಅವ್ರು 10 years ಆಗ್ತಾರೆ, ಅಲ್ಲಿ SLC ಮುಗಿಸ್ತಾರೆ, 10th ಮುಗಿಸ್ತಾರೆ, PUCಗೆ ಹೋಗ್ತಾರೆ. ಆವಾಗ ಎಲ್ಲಿ ಕಂಟ್ರೋಲ್ ಮಾಡ್ತೀರಾ ನಿಮ್ಮ ಮಕ್ಕಳನ್ನು? ಇದು ವಾಸ್ತವ. ಆ ಮಕ್ಕಳೇನಾರು ಕಂಟ್ರೋಲ್ಗೆ ಬರಬೇಕಂದ್ರೆ ಚಿಕ್ಕ ವಯಸ್ಸಲ್ಲೇ ನೀವು ಸರಿಯಾದ ಮಾರ್ಗ ತೋರಿಸ್ಕೊಡಿ. ಅವ್ರು PUC ಎಲ್ಲ, ಡಿಗ್ರಿ ಎಲ್ಲ, ಅವ್ರ ಲೈಫ್ ಫುಲ್ ಟೈಮ್ ಚೆನ್ನಾಗಿರ್ತಾರೆ. ಇದು ನಿಮ್ಮ ಚಾಲೆಂಜ್ ಆಗಿರಬೇಕು. ನನ್ನ ಮಕ್ಕಳು ನಾನು ಹೀಗೆ ಬೆಳೆಸ್ಬೇಕಂತ ಒಂದು ಚಾಲೆಂಜ್ ತೊಗೊಳ್ಳಿ. ಯಾರೋ ಬಂದು ಬೆಳೆಸೋಲ್ಲ ನಿಮ್ಮ ಮಕ್ಕಳನ್ನ. ಯಾವುದೇ ಶಾಲಾ ಕಾಲೇಜಲ್ಲಿ ಆ ಜ್ಞಾನ ಸಿಗೋದು ಕಷ್ಟ. ತಂದೆ ತಾಯಿಂದರೆ ಇದು ಗಮನ ಕೊಟ್ಟು ಈ ಸಪ್ತಮಂಡಲ ಶಕ್ತಿಯನ್ನು ಮಕ್ಕಳಲ್ಲಿ ತುಂಬಬೇಕು. ಅಮೃತ ಇದು, ಬೇರೆ ಯಾವ ಭ್ರಮೆ ಇಲ್ಲ. ಅಯ್ಯೋ ಇದನ್ನು ಮಾಡಿಬಿಟ್ರೆ ಏನಾಗ್ಬಿಡ್ತು, ಏನೂ ಆಗಲ್ಲ. ಸರ್ವಸಂಗ ಪರಿತ್ಯಾಗಿ ಅಂತೂ ಆಗೋದೇ ಇಲ್ಲ. ಎಲ್ಲರೊಂದಿಗೆ ಬೆರೆತು ವಿಶ್ವಶ್ರೇಷ್ಠ ವ್ಯಕ್ತಿ ಆಗ್ತಾರೆ ನಿಮ್ಮ ಮಕ್ಕಳು. ನಾನು ಬರ್ಕೊಡ್ತೀನಿ, ಬೇಕಾದ್ರೆ ಟ್ರೈ ಮಾಡಿ, ನೀವು ಚಾಲೆಂಜಾಗಿ ತೊಗೊಳ್ಳಿ. ಹಾಗಾಗಿ ನಿಮ್ಮ ಮಕ್ಕಳಲ್ಲಿ ಈ ಒಂದು ಸರ್ವಶ್ರೇಷ್ಠವಾದ ಜ್ಞಾನವನ್ನು ತುಂಬಲಿಕ್ಕೆ ಮೊದಲು ನೀವೇ ಜ್ಞಾನಿಗಳಾಗಬೇಕು. ಅಂತರಂಗದಲ್ಲಿ 7 ಮಂಡಲಗಳ ಶಕ್ತಿ ನೀವು ತುಂಬಿಕೊಂಡು ಆ ಮಕ್ಕಳಿಗೆ ದಾರಿ ಎರಿಬೋದು. ಹೇಗೆ ನೀವು ಕಲ್ತ್ಕೋಬೇಕು ಅಂದರೆ ನಿಮ್ಮ ಮಂಡಲಗಳಲ್ಲಿ 7 ಮಂಡಲಗಳಲ್ಲಿ ಫಿಸಿಕಲ್ ಪವರ್ ಸ್ಟ್ರಾಂಗ್ ಮಾಡ್ಕೋಬೇಕು, ಮೆಂಟಲ್ ಪವರ್ ಸ್ಟ್ರಾಂಗ್ ಆಗಬೇಕು, emotional power, spiritual power, financial power, social power, family power, ಇಷ್ಟು ಪವರ್ನು ನಿಮ್ಮ ಮಕ್ಕಳಿಗೆ ನೀವು ದಾರಿ ಎರಿಬೋದು. ಮಗುಗೆ ಸುಮ್ಮನೆ ಎನರ್ಜಿ ಪಾಸ್ ಮಾಡು, ಒಂದು ಮಂತ್ರ ಹೇಳ್ಕೊಡ್ಬೋದು. ಆ ಮಗುಗೆ ಎನರ್ಜಿ ಪಾಸ್ ಮಾಡಿ ಮಗುವಿನ ನೆಗೆಟಿವ್ ಎನರ್ಜಿ ನಮ್ಮ ಮಗುವಿಗೆ ಬರಬಾರ್ದು ಅಂತ ಯೂನಿವರ್ಸಲ್ ಎನರ್ಜಿ ರಿಸೀವ್ ಮಾಡಿ ಈ ಥರ ಪಾಸ್ ಮಾಡಿದ್ರೆ ಮಗುಗೆ ಎನರ್ಜಿ ಪಾಸಿಟಿವ್ ಆಗುತ್ತೆ. ತಂದೆ ತಾಯಿ ಮೊದಲ ದೇವರುಗಳು, ಅರ್ಥ ಮಾಡ್ಕೊಳ್ಳಿ. ಮೊದಲ ಗುರುಗಳು ಆಗಿರ್ಬೋದು, ಮೊದಲ ದೇವರುಗಳು ಅವರೇ ತಂದೆ ತಾಯಿ. ನಿಮ್ಮ ಎನರ್ಜಿ ಎಲ್ಲ ದೇವರಿಗಿಂತ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಹೋಗೇ ಹೋಗುತ್ತೆ. ಹೇಗೆ ತೊಗೋತೀರಾ, ಹೇಗೆ ತೊಗೋತೀರಾ, ಹೇಗೆ ಪಾಸ್ ಮಾಡ್ತೀರಾ, ಹೇಗೆ ತೊಗೊಳ್ತೀರಾ, ಹೇಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದರಲ್ಲೂ ಪ್ರಾಕ್ಟಿಕಲ್ ಇದೆ, ಮೂಢನಂಬಿಕೆ ಭ್ರಮೆ ಅಂತೂ ಇಲ್ಲವೇ ಇಲ್ಲ. ನೀವು ಕಲಿಸ್ಬೇಕು ಚಿಕ್ಕ ವಯಸ್ಸಿಂದನೇ. ಅದಕ್ಕೊಂದು ಬೀಜಾಕ್ಷರ ಹೇಳ್ಬೇಕು, ಲಂ ವಂ ರಂ ಯಂ ಹಂ ಓಂ ಸೋಹಂ ಅಂದರೆ ಮಗು ಎನರ್ಜಿ ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ಮಗುಗೆ ಹೇಳ್ಕೊಟ್ಟು ನೀವು ಹೇಳಬೇಕು. Very simple method. ಇದನ್ನು ಡೈಲಿ ಅಭ್ಯಾಸ ಮಾಡಿಸಿ ನೋಡಿ, ನಿಮ್ಮ ಮಗುವಿನ ಪ್ರಭಾವಳಿ ಹಿಗ್ಗುತ್ತಾ ಹೋಗುತ್ತೆ, ಹಿಗ್ಗುತ್ತಾ ಹೋಗುತ್ತೆ, ಹಿಗ್ಗುತ್ತಾ ಹೋಗುತ್ತೆ. ಅದನ್ನು ಔರ ಅಂತ ಹೇಳ್ತಾರೆ.
ಕಿರ್ಲಿಯನ್ ಕ್ಯಾಮ್ರಾದಲ್ಲಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಔರಾ ಅಂದರೆ ಏನು ಅಂತ, ಪ್ರಭಾವಳಿ ಅಂತ ಹೇಳ್ತಾರೆ. ಆ ಪ್ರಭಾವಳಿ, ಮಗುವಿನ ಪ್ರಭಾವಳಿ ಹಿಗ್ಗುತ್ತಾ ಹೋದಾಗ ಯಾವುದೇ ಕೆಟ್ಟ ವ್ಯಕ್ತಿ ಆ ಪ್ರಭಾವಳಿ ಒಳಗಡೆ ಬರಲಿಕ್ಕೆ ಚಾನ್ಸೇ ಇಲ್ಲ. ನಿಮ್ಮ ಪ್ರಭಾವಳಿಯು ಸಹ ಮಗುವಿಗೆ ಸಪೋರ್ಟ್ ಮಾಡುತ್ತೆ. ಮಗುವಿನ ಪ್ರಭಾವಳಿ ಹಿಗ್ಗುತ್ತಾ ಹೋಗುತ್ತೆ, ಅವನು ವಿಶ್ವದ ಶ್ರೇಷ್ಠ ನಾಯಕ ಮತ್ತು ನಾಯಕಿ ಆಗ್ತಾರೆ ಮಕ್ಕಳು. ಇದು ವಾಸ್ತವ ಆತ್ಮೀಯರೇ. ಹಾಗಾಗಿ ನೀವು ಜ್ಞಾನವನ್ನು ಪಡ್ಕೊಳ್ಳಿ, ನಿಮ್ಮ ಅಂತರಂಗವನ್ನು ನೀವು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ, ಮಗುವಿಗೆ ಆ ಜ್ಞಾನವನ್ನು ಕೊಡಿ, ಮಗುವಿಗೆ ಜಸ್ಟ್ ಈ ಮಂತ್ರಗಳನ್ನು ಅಭ್ಯಾಸ ಮಾಡಿಸಿ, ಜಸ್ಟ್ ಆಶೀರ್ವಾದ ಮಾಡಿ, ಆ ಮಗು ತಗೊಳ್ಳುವಂಥ ಆಹಾರದಲ್ಲಿ ಎನರ್ಜಿ ಪಾಸಿಟಿವ್ ಮಾಡಿ. ಆಹಾರಂ ಅಮೃತಂ ಅಸ್ತು, ಪಾನೀಯಂ ಅಮೃತಂ ಅಸ್ತು, ಸರ್ವಂ ಇಷ್ಟದೇವಾರ್ಪಣಂ ಅಸ್ತು ಅಂದರೆ ಆ ಎನರ್ಜಿ, ಆ ಫುಡ್ಡೆಲ್ಲ ಪಾಸಿಟಿವ್ ಆಗುತ್ತೆ, ಅಮೃತ ಆಗಿಬಿಡುತ್ತೆ. ಈ ಕ್ರಿಯೆ ನೀವು ಮಾಡಬೇಕಾಗಿದೆ ತಂದೆ ತಾಯಿಂದರು ಬಾಲ್ಯದಿಂದಲೇ ಮಾಡಿದ್ರೆ ಆ ಮಗುವಿನ ಭವಿಷ್ಯ 100% ಬ್ಯೂಟಿಫುಲ್ ಆಗಿರುತ್ತೆ. ಈ ಎಲ್ಲ ವಿದ್ಯೆಗಳನ್ನು ಕಲ್ತ್ಕೊಳ್ಳಿ. ಇದು ಯಾವುದು ಡಂಬಾಚಾರದ ವಿದ್ಯೆಗಳು ಅಲ್ವೇ ಅಲ್ಲ, ನಿಮಗೆಲ್ಲೂ ಸಿಗೋದು ಇಲ್ಲ, ಇದು ಪಾರ್ಟಿಗಳಲ್ಲಿ ಸಿಗಲ್ಲ, ಇದು ಸ್ಪಿರಿಚುವಲ್ ಪಾರ್ಟಿಗಳಲ್ಲಿ ಮಾತ್ರ ಸಿಗೋದು. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಅಲ್ಲಗಳೆಯೋದು ಬೇಡ. ಭಾರತದ ಸರ್ವಶ್ರೇಷ್ಠ ಜ್ಞಾನ ಸಂಪತ್ತು ಭಾರತೀಯರಾದ ನಮ್ಮೆಲ್ಲರಿಗೂ ಬೇಕಾಗಿದೆ, ನಮ್ಮ ಮುಂದಿನ ಮಕ್ಕಳಿಗೂ ಬೇಕಾಗಿದೆ. ನೀವು ಹಂಚಬೇಕು, ನೀವು ಕಲ್ತ್ಕೋಬೇಕು, ನೀವು ಅವರಿಗೆ ದಾರಿ ಎರಿಬೇಕು. ಆಗ ನಿಮ್ಮ ವಂಶ ಚೆನ್ನಾಗಿರುತ್ತೆ. ನಿಮ್ಮ ನಂತರ ನೂರಾರು ವಂಶಗಳು ಚೆನ್ನಾಗಿರ್ಬೇಕಂದ್ರೆ ನೀವು ಜ್ಞಾನಿಗಳಾಗಿ ಪರಮಾತ್ಮನ ಶಕ್ತಿಯನ್ನು ಪಡ್ಕೊಂಡು ಜೀವನವನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳಿ. ಹಾಗಾಗಿ ಇದು ಈ ಅವಕಾಶವನ್ನು ಯಾರೂ ಬಿಟ್ಕೊಡ್ಬಾರ್ದು. ನಮ್ಮ ಕೊಂಡಿನೇ ಲಾಸ್ಟ್ ಆಗ್ಬೋದು, ಅರ್ಥ ಮಾಡ್ಕೊಳ್ಳಿ. ನಾವು ಈ ಕೊಂಡಿನ ಮಿಸ್ ಮಾಡಿಕೊಂಡ್ರೆ ನಮ್ಮ ಮಕ್ಕಳಿಗೆ ಯಾವ ಜ್ಞಾನವೂ ಸಿಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಮುಂದಿನ ಮಕ್ಕಳು ಏನಾದ್ರು ಚೆನ್ನಾಗಿರಬೇಕು, ಅವ್ರ ವಂಶ ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಬ್ಯೂಟಿಫುಲ್ ಆಗಿರಬೇಕು ಅಂತಂದರೆ ನೀವು ಕೊಂಡಿನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಆ ಕೊಂಡಿ ಕಂಟಿನ್ಯೂ ಆಗಲಿಕ್ಕೆ ಈ ಒಂದು ಜ್ಞಾನದ ಸಂಪತ್ತೇ ಆಧಾರ. ಅದು ಹೇಗೆ ನೀವು ಪಾಸಿಟಿವ್ ಮಾಡ್ಕೋಬೇಕು, ಹೇಗೆ ನೀವು ಮಕ್ಕಳಿಗೆ ದಾರಿ ಎರಿಬೇಕು, ಹೇಗೆ ಫುಡ್ಡಿಗೆ ಎನರ್ಜಿ ಪಾಸಿಟಿವ್ ಮಾಡಬೇಕು, ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ನಮ್ಮ TV channel ಭೇಟಿ ಮಾಡಿ, ಅಲ್ಲಿ ಬರುತ್ತಿರೋ ನಂಬರ್ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿ ಮಾಡ್ಬೋದು. ಭಾಳ ಶ್ರೇಷ್ಠವಾದ ವಿದ್ಯೆ ಆತ್ಮೀಯರೇ. ತಂದೆ ತಾಯಿಗಳು ಬಹಳ ಹೆಚ್ಚಿನ ರೀತಿಯಲ್ಲಿ ಗಮನಿಸಬೇಕಾಗಿರೋ ಶ್ರೇಷ್ಠವಾದ ವಿದ್ಯೆ ಇದು ನಿಮಗೆ ಹೇಳು, ಸಪ್ತಮಂಡಲ ಜ್ಞಾನಯೋಗ ಅಂತ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀವಿ ಆ ಕಾಲ್ ಮಾಡಿದಾಗ. ಓಕೆ, ಬನ್ನಿ. ತಮ್ಮೆಲ್ಲರಿಗೂ ಸ್ವಾಗತ, ನಮಸ್ಕಾರ ವೀಕ್ಷಿಸಿದ್ದಕ್ಕೆ.